ನಮಸ್ಕಾರ ಎಲ್ಲರಿಗೂ, welcome back my YouTube channel. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೆಣ್ಣು ಮಕ್ಕಳು ರಾಯರ ಫೋಟೋವನ್ನು ಎಲ್ಲರೂ ಇಟ್ಕೊಂಡಿರ್ತೀರಲ್ವಾ, ಅದರದ್ದೇ ಆದ ನಿಯಮ ಇರುತ್ತೆ. ಅದನ್ನು ಪಾಲಿಸಿದರೆ ನಿಮಗೂ ಒಳ್ಳೆಯದಾಗುತ್ತೆ ಮತ್ತು ಮನೆಗೂ ಕೂಡ ಒಳ್ಳೆಯದಾಗುತ್ತೆ. ನಾವೆಲ್ಲರೂ ರಾಯರ ಫೋಟೋ ವಿಗ್ರಹ ಇಟ್ಟುಕೊಂಡಿರ್ತೀವಿ. ನಾವು ಕಡ್ಡಾಯವಾಗಿ ಪಾಲಿಸಬೇಕಾದ ನಿಯಮಗಳು ನಾನು ಹೇಳ್ತೀನಿ ಕೇಳಿ. ಏಕೆಂದರೆ ರಾಯರೆಂದರೆ ಮಡಿಯಿಂದ ಪೂಜೆ, ಶ್ರದ್ಧೆ ಭಕ್ತಿಯಿಂದ ಪೂಜಿಸುತ್ತೇವೆ ಅಲ್ವಾ. ಮನೆಯಲ್ಲಿ ನೀತಿ ನಿಯಮಗಳನ್ನು ಪಾಲಿಸಿದರೆ ನಮ್ಮ ಮನೆ ಅಭಿವೃದ್ಧಿ ಆಗಿ ಸಂತೋಷ, ನೆಮ್ಮದಿ ಎಲ್ಲ ಕೂಡ ಇರುತ್ತದೆ. ಇಲ್ಲ ಆದರೆ ಕಷ್ಟಗಳು ಅನುಭವಿಸಬೇಕು. ಮನೆಯಲ್ಲಿ ನಾವು ಏನು ಮಾಡಬೇಕೆಂದರೆ ದೇವರ ಮನೆಯನ್ನು ಕತ್ತಲೆ ಕೋಣೆಯಲ್ಲಿ ಯಾವಾಗಲೂ ಬಿಡಬಾರ್ದು. ಮನೆಯಲ್ಲಿ ದಿನನಿತ್ಯ ದೀಪವನ್ನು ಬೆಳಿಗ್ಗೆನೇ ಎದ್ದ ತಕ್ಷಣ ಸ್ನಾನ ಮಾಡಿ ದೀಪ ಹಚ್ಚಿ ಪೂಜೆ ಮಾಡಬೇಕು. ಆಗ ದುಷ್ಟಶಕ್ತಿ ಕಣ್ಣು ಬೀಳುವುದಿಲ್ಲ. ಹಾಗೆ ಯಾರ ಮನೆಯಲ್ಲಿ ದಿನನಿತ್ಯ ಬೆಳಗ್ಗೆ ಎದ್ದು ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿ, ಹಾಗೆ ದೇವರ ಕೋಣೆಯಲ್ಲಿ ರಂಗೋಲಿ ಹಾಕಿ ಪೂಜೆ ಮಾಡಬೇಕು. ಹಾಗೆ ರಾಯರ ಫೋಟೋ ಇದ್ದರೆ ಗುರುವಾರ ತುಪ್ಪದ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು. ಹಾಗೆ ನಿಮ್ಮ ಕೈಯಲ್ಲಿ ಪೂಜೆ ಮಾಡಲು ಸಾಧ್ಯವಾಗದಿದ್ದರೆ ಮನೆಯಲ್ಲಿ ಯಾರಾದರೂ ಇರ್ತಾರಲ್ವ, ಅವ್ರ ಕೈಲಿ ಪೂಜೆ ಮಾಡಿಸಬಹುದು. ಗುರುವಾರ ಮಾತ್ರ ರಾಯರಿಗೆ ತಪ್ಪದೆ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ, ಹಾಗೆ ತುಪ್ಪದ ದೀಪವನ್ನು ಹಚ್ಚಿದರೆ ನಮಗೆಲ್ಲ ಮನೆಗೂ ಕೂಡ ಒಳ್ಳೆಯದಾಗುತ್ತೆ, ಹಾಗೆ ನಮಗೂ ಕೂಡ ಒಳ್ಳೆಯದಾಗುತ್ತೆ. ಹಾಗೆ ರಾಯರ ಫೋಟೋ ನೆಲದ ಮೇಲೆ ಇಡಬಾರ್ದು. ಯಾವುದಾದ್ರೂ ಒಂದು ಚಿಕ್ಕ ಮಣೆ ಇದ್ದರೆ ಅದರಲ್ಲಿ ಇಟ್ಟು ರಾಯರಿಗೆ ಪೂಜೆ ಮಾಡಿದ್ರೆ ಶ್ರೇಷ್ಠವಾಗಿ ಒಳ್ಳೆಯದಾಗುತ್ತೆ. ಹಾಗೆ ನಾವು ಕುಳಿತುಕೊಂಡರೆ ರಾಯರ ಎದುರು ನಮ್ಮ ಮುಖ ಕಾಣಿಸ್ಬೇಕು, ನಮ್ಮ ಮುಖದ ಎದುರು ರಾಯರ ಫೋಟೋ ಕಾಣಿಸ್ಬೇಕು. ಆವಾಗ ಮನಸ್ಸಿನಲ್ಲಿ ನಿಮಗೆ ಏನು ಸಂಕಲ್ಪ ಇರುತ್ತೆ ಅದನ್ನು ಮಾಡಿಕೊಳ್ಳಿ. ಹಾಗೆ ಹೆಣ್ಣು ಮಕ್ಕಳು ಯಾವಾಗಲೂ ಅಷ್ಟೇ ಬರೀ ಹಣೆಯಲ್ಲಿ ಇರಬಾರ್ದು. ಹಾಗೆ ಕುಂಕುಮ ಹಚ್ಕೊಂಡು, ಕೆನ್ನೆಗೆ ಅರಶಿನ ಹಚ್ಕೊಂಡು, ಹಾಗೆ ಕೈ ತುಂಬ ಬಳೆ ಹಟ್ಕೊಂಡು, ಹಾಗೆ ಸೀರೆ ಉಟ್ಕೊಂಡು, ತಲೆ ತುಂಬ ಹೂ ಮುಡ್ಕೊಂಡು ರಾಯರಿಗೆ ಫೋಟೋ ಫೋಟೋಗೆ ಪೂಜೆ ಸಲ್ಲಿಸಿದ್ರೆ ತುಂಬ ರಾಯರಿಗಂತೂ ತುಂಬ ಖುಷಿಯಾಗುತ್ತೆ. ಹಾಗೆ ಕೆಲವರು ಇರ್ತಾರೆ ಪ್ಯಾಂಟು ಶರ್ಟ್ ಹಾಕ್ಕೊಂಡೇ ಪೂಜೆ ಸಲ್ಲಿಸ್ಬಿಡ್ತಾರೆ. ಹಾಗೆಲ್ಲ ಮಾಡಬಾರ್ದು. ಹೆಣ್ಮಕ್ಳು ಅಂದರೆ ಕೈ ತುಂಬ ಬಳೆ ಹಾಕೊಂಡ್ರೆ ಹಣೆ ಕುಂಕುಮ ಇಟ್ಕೊಂಡು ರಾಯರು ಇಟ್ಕೊತಾರಲ್ವ ನಾಮ, ಆ ಥರ ಇಟ್ಕೊಂಡ್ರೂ ರಾಯರಿಗೆ ತುಂಬಾ ಖುಷಿಯಾಗುತ್ತೆ. ಹಾಗೆ ಸೀರೆ ಉಟ್ಕೊಂಡು ಸುಮಂಗಲಿಯಾಗಿ ಇರಿ ಅಂತ ರಾಯರು ನಮಗೆ ಆಶೀರ್ವಾದ ಕೂಡ ಮಾಡ್ತಾರೆ. ಹಾಗೆ ರಾಯರು ನಮಗೆ ಆಶೀರ್ವಾದ ಮಾಡಿದಾಗ ನಮಗೆ ಮನಸ್ಸಿಗೆ ನೆಮ್ಮದಿ, ಹಾಗೆ ದೀರ್ಘ ಸುಮಂಗಲಿಯಾಗಿರಿ ಎಂದು ನಮಗೆ ರಾಯರು ಆಶೀರ್ವಾದ ಕೂಡ ಮಾಡ್ತಾರೆ. ಹಾಗೆ ಕರ್ಮ ಹೇಳುತ್ತೆ, ಸೇಡು ತೀರಿಸಿಕೊಳ್ಳಬೇಡ, ಕಾದು ನೋಡು ಸಾಕು ಅಂತ. ಹೌದಲ್ವ? ಯಾರೋ ಕೆಟ್ಟ ಕೆಲಸ ಮಾಡ್ತಾರೆ ಅಂತ ನಾವು ಆ ಥರ ಮಾಡಬಾರ್ದು, ಕಾದು ನೋಡಬೇಕು, ನಮಗೂ ಒಳ್ಳೆ ಕಾಲ ಬರುತ್ತೆ. ಹಾಗೆ ಹೆಣ್ಮಕ್ಳು ನಾನಿವಾಗ ಹೇಳಿದ್ದೀನಲ್ವ, ಆ ಥರ ಕಡ್ಡಾಯವಾಗಿ ನೀವು ಪಾಲಿಸಿ. ಗುರುವಾರ ತಪ್ಪದೆ ರಾಯರ ಮಂತ್ರವನ್ನು ಪಠಿಸಬೇಕು. ರಾಯರ ಮಂತ್ರ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ, ವಿಡಿಯೋ ನೋಡಿಕೊಂಡು ಅದನ್ನು ಸಾಧ್ಯವಾದರೆ 11 ಬಾರಿ, ಇಲ್ಲಾಂದರೆ 21 ಬಾರಿ, ಇಲ್ಲಾಂದರೆ 102 ಬಾರಿ ಕೂಡ ನೀವು ಹೇಳಬಹುದು. ಹಾಗೆ ತುಪ್ಪದ ದೀಪ ಹಚ್ಚಿದ್ರೆ ರಾಯರಿಗೆ ಇನ್ನೂ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ರಾಯರಿಗೆ ಪಂಚಾಮೃತ ಕೂಡ ಮಾಡಿಕ್ಕಿದ್ರೂ ಇನ್ನೂ ಒಳ್ಳೆಯದಾಗುತ್ತೆ. ಹಾಗೆ ದಿನಾಗಲೂ ಒಂದು ಚೊಂಬಲ್ಲಿ ನೀರಿಟ್ಟು ಅದಕ್ಕೆ ತುಳಸಿ ಎಲೆ ಹಾಕ್ಬಿಟ್ಟು ತಲೆ ಮೇಲೆ ಹಾಕ್ಕೊಂಡ್ರೆ ಇನ್ನೂ ಕೂಡ ಒಳ್ಳೆಯದಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು. ರಾಯರಿದ್ದಾರೆ.